ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo Ritu Vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಮೀನಾಗೆ ತಲೆಪೆಟ್ಟು ಬಿದ್ದಿರೋದ್ರಿಂದ ಸೂರ್ಯನೇ ಬಾ, ನಿನಗೆಲ್ಲ ಹೂ ಹಾಕೋಕ್ಕೆ ನಾನೇ ಕರ್ಕೊಂಡು ಹೋಗ್ತೀನಿ ಇವತ್ತಂತ ಆಕೆನ ಕರ್ಕೊಂಡು ಹೋಗ್ತಾ ಇರ್ತಾನೆ. ದಾರಿಲಿ ಅವನು ಮಾತಾಡೋದನ್ನು ಕೇಳಿಬಿಟ್ಟು ಮೀನಾ, ನಿಮಗೆ ಯಾರು ಇಷ್ಟು ಚೆನ್ನಾಗಿ ಮಾತಾಡೋಕೆ ಕಳಿಸಿದ್ದು ಅಂದಾಗ, ನಾವೇ ರೀ, ಸ್ವಲ್ಪ ಕಲ್ತಿದ್ದೀವಿ ಅಂತ ಆಕೆಗೆ ಹೇಳ್ತಾನೆ. ರೀ ಸ್ವಲ್ಪ ಹೋಟೆಲಿಗೆ ಹೋಗೋಣ ರೀ ಅಂತ ಹೇಳಿದಾಗ, ಯಾಕೆ ಹೋಟೆಲ್ ತಿಂಡಿ ಬೇಕಾ ನಿನಗೆ ಅಂದಾಗ, ಇಲ್ಲ ಅಜ್ಜ ಅಜ್ಜಿಗೆ ತಿಂಡಿ ತೊಗೊಂಡು ಹೋಗೋಣ ಅಂತ ಹೇಳ್ತಾಳೆ. ಹೋಗಿಬಿಟ್ಟು ಅಜ್ಜ ಅಜ್ಜಿಗೋಸ್ಕರ ಮೊಸರನ್ನ ಬಿಸಿಬೇಳೆಭಾತನ್ನು ಕಟ್ಟಿಸ್ಕೊಂಡು ಬಂದು ಅವ್ರಿಗೆ ಕೊಡ್ತಾರೆ. ಅವರ ಮೀನನ ಬಗ್ಗೆನೇ ಮಾತಾಡೋಕೆ ಕುಂತಿರ್ತಾರೆ. ಅದೇ ಟೈಮ್ಗೆ ಬಂದಂಥ ಮೀನಾ ಸೂರ್ಯನ ನೋಡಿ, ನಿಮ್ಮ ಬಗ್ಗೆನೇ ಮಾತಾಡ್ತಿದ್ವಲ್ಲ, ಏನಿದು ಇಬ್ಬರು ಎಟ್ ಎ ಟೈಮ್ ಬಂದುಬಿಟ್ರಿ ಅಂದಾಗ, ಇಲ್ಲ ಇವಳು ನನ್ನ ಎತ್ತಾಕೊಂಡು ಬಂದುಬಿಟ್ಲು ಅಂತ ಸೂರ್ಯ ಹೇಳ್ತಾನೆ. ಆವಾಗ ಏನಪ್ಪ ಹಾಗೆ ಮಾತಾಡ್ತೀಯ, ಅವ್ಳ ಗಂಡ ಏನಾದರೂ ಕೇಳಿಸ್ಕೊಂಡ್ರೆ ಹೇಗೆ ಅಂತ ಅಂತಾನೆ ತಾತ. ಆವಾಗ ಮೀನಾ, ಇಲ್ಲ ತಾತ ಇವರೇ ನನ್ನ ಗಂಡ ಅಂತ ಹೇಳ್ತಾಳೆ. ಆವಾಗ ಅಜ್ಜಿ, ಮತ್ತು ಮೊನ್ನೆ ಏನು ಹೇಳಿಲ್ಲಲ್ಲಮ್ಮ, ನನಗೆ ಯಾಕೋ ಏನೋ ನಿನಗೆ ಅಪಾಯ ಇದೆ ಅನ್ನಿಸ್ತು, ಕನಸು ಬಿದ್ದಿತ್ತು, ಅದರಲ್ಲಿ ನೀನು ಅಳ್ತಾ ಇದ್ದಮ್ಮ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಕೊಂಡು ಬಂದಿದ್ದೀನಿ, ಪ್ರಸಾದ ತಗೋ ಅಂತ ಅವ್ರಿಗೆ ಕುಂಕುಮ ಪ್ರಸಾದವನ್ನು ಅಜ್ಜಿ ಕೊಡ್ತಾಳೆ. ಅದನ್ನು ಕೇಳಿಸ್ಕೊಂಡಂಥ ಮೀನಾ ಸ್ವಲ್ಪ ಫೀಲ್ ಆಗ್ತಾಳೆ. ಅಂದ್ರೆ ಮನೇಲಿ ರೋಹಿಣಿನೂ ಹಾಗೆ ಹೇಳಿದ್ಲು ರೀ, ಇಲ್ಲಿ ಅಜ್ಜಿನೂ ಹೀಗೆ ಅಂತಿದ್ದಾರಲ್ಲ ಅಂದಾಗ, ಏ ಏನೂ ಆಗಲ್ಲ ಸುಮ್ಮನಿರೇ ರೋಹಿಣಿ, ನಮ್ಮಂಥ ಒಳ್ಳೆಯವ್ರಿಗೆಲ್ಲ ಹಾಗಾದರೆ ಹೇಗೆ, ಅದು ಮೊದಲೇ ನನ್ನ ದಾಟ್ಕೊಂಡು ಬರಲಿ, ಅದು ನನ್ನ ಹತ್ರ ಬರೋವಾಗಲೇ ಅದನ್ನ ತಡೆದು ಬಿಡ್ತೀನಿ ನಾನು, ನೀ ಯಾಕೆ ಅದ್ರ ಬಗ್ಗೆ ಚಿಂತೆ ಮಾಡ್ತೀಯಾ ಅಂತ ಹೇಳಿ ಕಳಿಸ್ತಾನೆ. ಈ ಕಡೆ ನೋಡಿದರೆ ಮಂಜ ಒಂದು ಟೀ ಶಾಪ್ ಮುಂದೆ ಟೀಯನ್ನು ಕುಡಿತಾ ಕುಂತಿರ್ತಾನೆ. ಅದನ್ನು ನೋಡಿದಂಥ ಈ ಕಾಗೆ ಸುಬ್ಬ ಈ ಟೈಮಲ್ಲಿ ಒಂದು ಬೀರ್ ಹೊಡೆಯೋದು ಹೊಡ್ಕೋತ ಮೂಲೆ ಟೇಬಲಲ್ಲಿ ಕುಂತಿರ್ತಿದ್ದ, ಇಲ್ಲಿ ಬಂದು ಟೀ ಕುಡಿತಿದ್ದಾನೆ, ಇವನು ಹೇಗಾದರೂ ಮಾಡಿ ಮತ್ತೆ ನಮ್ಮ ಕಡೆ ತಿರುಗಿಸ್ಕೋಬೇಕು, ಹೋಗು ನೀ ಬಿಲ್ ಕೊಡು ಹೋಗಂತ ಅವನ ಜೊತೆ ಇದ್ದವನು ಕಳಿಸ್ತಾನೆ. ಆವಾಗ ಮಂಜ, ಯಾಕೋ ನೀನು ಯಾಕೆ ಕೊಡ್ತೀಯ ಅಂದಾಗ, ಇಲ್ಲ ಕಾಗೆ ಸುಬ್ಬ ಕಳಿಸ್ದ ಅಂತ ಹೇಳ್ತಾನೆ. ಅವ್ನಿಗೆ ಹೇಳು, ಯಾವಾಗ ಅವನು ನಮ್ಮ ಅಕ್ಕನ ಮೇಲೆ ಕೈ ಮಾಡ್ದ ಆವಾಗಲೇ ಅವನಿಗೆ ನನಗೆ ಮುಗ್ದೋತು, ಇವಾಗ ಇಷ್ಟೇ ಸುಮ್ಮನೆ ಇರ್ತಾನೆ, ಇಲ್ಲಾಂದ್ರೆ ದುಶ್ಮನ್ ಬೆಳೆಸ್ಕೋತಾನೆ ಅವನು ಅಂತ ಹೇಳ್ತಾನೆ. ನಂತರ ಕಾಗೆ ಸುಬ್ಬ ರೋಹಿಣಿಗೆ ಕಾಲ್ ಮಾಡಿಬಿಟ್ಟು, ಏನ್ರಿ ವಿಡಿಯೋ ತಕ್ಕೊಂಡ್ರ ಅಂತ ಕಾಗೆ ಸುಬ್ಬ ಕೇಳ್ತಾನೆ. ಆವಾಗ ರೋಹಿಣಿ, ಅಲ್ಲ ರೀ ಅಷ್ಟು ಈಸಿನಾ ಅದು ತಕ್ಕೊಳ್ಳೋದು ಅಂದಾಗ, ಮತ್ತು ಹಾಗಾದ್ರೆ ಹೇಗೆ ರೀ ಅಂದಾಗ, ಇಲ್ಲ ರೀ ತಗೊಳ್ತೀನಿ, ಸ್ವಲ್ಪ ಟೈಮ್ ಬೇಕು ಅದಕ್ಕೆ, ಸುಮ್ಮನೆ ಈಗ ನಮ್ಮದು ಜಾಯಿಂಟ್ ಫ್ಯಾಮ್ಲಿ, ಅಲ್ಲೆಲ್ಲ ಹೇಗೆ ನಾನು ತಗೊಳ್ಳೋದು ಅಂದಾಗ, ಅಲ್ಲ ರೀ ಮತ್ತು ನಾನು ಅವ್ನು ಹುಡ್ಕೊಂಡು ಬಂದು ಹೊಡೆಯೋದು ಹಾಗೇನಾ, ನೀವು ಹೇಗಾದರೂ ಮಾಡಿ ಯಾವಾಗ ಅದನ್ನು ತಗೊಳ್ತೀರಾ ಹೇಳಿ, ಅಂದರೆ ನಾನು ನಿಮಗೆ ಆದಷ್ಟು ಬೇಗ ಅವನ್ನ ದಿನೇಶಿಗೆ ನಾನೊಂದು ಗತಿ ಕಾಣಿಸ್ತೀನಿ ಅಂತ ಹೇಳ್ತಾನೆ. ಆಯಿತು ಅಂತ ರೋಹಿಣಿ ಕಾಲ್ ಕಟ್ ಮಾಡಿಬಿಟ್ಟು ತನ್ನ ಕೆಲಸಕ್ಕೆ ಹೋಗ್ತಾಳೆ. ಈ ಕಡೆ ಪಾಪ ಮೀನಾ ಮತ್ತು ಸೂರ್ಯ ಟೀ ಶಾಪ್ ಹತ್ರ ಟೀ ಕುಡಿತಾ ಕುಂತಿರ್ತಾರೆ. ಅದನ್ನು ನೋಡಿಬಿಟ್ಟು ಏನೋ ಇವನು ನಿನ್ನೆ ನನ್ನ ಕೈ ಮುರಿದ್ಬಿಟ್ಟು ಇಲ್ಲಿ ಇಷ್ಟು ಜಾಲಿಯಾಗಿ ಗಂಡ ಹೆಂಡ್ತಿ ಇಬ್ಬರು ಟೀ ಕುಡಿತಾ ಇದ್ದಾರೆ, ಇವ್ರಿಗೊಂದು ಗತಿ ಕಾಣಿಸ್ಬೇಕನೋ, ಇವ್ರು ಹೋಗೋದನ್ನು ನೋಡ್ತಾ ಇದ್ದು ಇವ್ರನ್ನ ಫಾಲೋ ಮಾಡಿಬಿಟ್ಟು ಇವರಿಗೆ ಗಾಡಿಗೆ ಇವತ್ತು ಇಕ್ಕದೆಪ್ಪ ಅಂತ ಮಾತಾಡ್ತಾ ಇರ್ತಾರೆ. ಅವರು ಟೀ ಕುಡಿದ್ಬಿಟ್ಟು ಹೊರಡ್ತಾರೆ. ಆದರೆ ಅವರನ್ನೇ ಫಾಲೋ ಮಾಡ್ಕೊಂಡು ಹೋಗೋಕ್ಕೆ ಈ ಒಂದು ಕಾಗೆ ಸುಬ್ಬ ಮತ್ತು ಅವನ ಜೊತೆ ಇದ್ದವನು ರೆಡಿ ಆಗಿಬಿಟ್ಟು ಅವ್ರ ಹಿಂದೆ ಹಿಂದೆಯೇ ಅವ್ರನ್ನ ಫಾಲೋ ಮಾಡಿಕೊಂಡು ಹೇಗಾದರೂ ಮಾಡಿ ಅವ್ರ ಗಾಡಿಗೆ ಇಕ್ಕಬೇಕು ಅವ್ರನ್ನ ಅಂತ ಅವನ ಜೊತೆಗಿದ್ದವನು, ಅಲ್ಲ ಅಣ್ಣ ಇಕ್ತೀವಿ ಇಬ್ಬರು ಕೂಡ ಹೋಗ್ಬಿಟ್ರೆ ಹೇಗೋ ಅಂದಾಗ, ಅವರಿಬ್ಬರು ಹೋದರೆ ನನ್ನ ದೇವ್ರ ಮನೇಲಿ ನಿನ್ನ ಫೋಟೋಕ್ಕೆ ನಾನು ಗಂಧದ ಕಡ್ಡಿ ಹಚ್ತೀನಿ ಕಣೋ ಅಂತ ಹೇಳ್ತಾನೆ. ಪಾಪ ಸೂರ್ಯ ಎಷ್ಟು ಫಾಸ್ಟಾಗಿ ಓಡಿಸ್ತಾನೆ, ಅವರು ಕೂಡ ಹಾಗೆ ಫಾಲೋ ಮಾಡ್ತಾ ಬರ್ತಾರೆ. ಅದನ್ನು ಅಬ್ಸರ್ವ್ ಮಾಡಿದಂಥ ಸೂರ್ಯ ಸೈಡ್ ಹೊಡೆದು ಬಿಡ್ತಾನೆ ಆವಾಗಲೇ. ಆದರೆ ಅವನಿಗೆ ಕಾಗೆ ಸುಬ್ಬ ಅಂತ ಗೊತ್ತಿಲ್ಲ, ಯಾರ್ದಾದ್ರೂ ಪ್ರಾಣ ತೆಗ್ದಿರೋ ನೀವು ಅಂತ ಕೂಗ್ತಾನೆ. ಮೀನಾ ಹೋಗಲಿ ಬಿಡ್ರಿ, ಇಷ್ಟಕ್ಕೆ ಮುಗೀತಲ್ಲ, ಸಮಾಧಾನ ಮಾಡ್ಕೊಳ್ಳಿ ಅಂತ ಅವನನ್ನು ಕರ್ಕೊಂಡು ಸಮಾಧಾನ ಮಾಡಿಕೊಂಡು ಮನೆ ಕಡೆ ಬರ್ತಾರೆ. ಬಂದು ಅವತ್ತಿನ ದುಡಿಮೆ 3000 ಆಗಿರುತ್ತೆ. ತಗೊಳ್ಳಿ ಮೀನಾ, ಇವತ್ತಿಲ್ದು 3000 ದುಡಿಮೆನ, ಇದು 3000 ಮೊದಲಾದರೆ ನನ್ನ ಕೈಯಲ್ಲಿದ್ದರೆ ನಾನು ಮರುದಿನ ಡ್ಯೂಟಿಗೆ ಹೋಗ್ತೇನೆ ಇದ್ದಿದ್ದಿಲ್ಲ, ಆರಾಮ್ ಮಲ್ಕೊಂಡ್ಬಿಟ್ಟು ಯಾವುದಾದ್ರೂ ಒಂದು ಬಾರಿಗೆ ಹೋಗಿ ಕುಡಿತಾ ತಿಂತಾ ಕುಂತ್ಬಿಡ್ತಿದ್ವಿ ನನ್ನ ಫ್ರೆಂಡ್ ಜೊತೆ. ಇವಾಗ ಏನೇ ಇದು 3000 ನಿನ್ನ ಕೈಯಲ್ಲಿ ಕೊಡೋದಾಯ್ತಲ್ಲ ಅಂತ ಅವನು. ಅಲ್ಲ ರೀ, ನಾವು ಮನೆ ರೂಮ್ ಕಟ್ಸೋದು ಬೇಡವಾ ಎಲ್ರಿದ್ರಿಗೂ ಅಂದಾಗ, ಹೌದು ಕಣೆ ರೂಮ್ ಕಟ್ಟಿಸ್ಬೇಕು, ಮೊದಲಾದರೆ ಎಂಜಾಯ್ ಮಾಡ್ತಿದ್ದೆ, ಆದರೆ ಇವಾಗ ಶಿವ ಶಿವ ಅದೇನೋ ಅಂತಾರಲ್ಲ ಹಂಗಾಗ್ಬಿಟ್ಟಿದೆ ನನ್ನ ಲೈಫ್ಗೂ. ಅಲ್ಲ ಕಣೆ, ಎಲ್ಲಾದರೂ ನಾಳೆ ಹೊರಗಡೆ ಹೋಗೋಣ, ಪಾನಿಪುರಿ ಎಲ್ಲ ತಿನ್ಕೊತ ಎಂಜಾಯ್ ಮಾಡಿ ಬರೋಣ ಅಂದಾಗ, ಬೇಡ ರೀ ಇವಾಗ ಕಾಯ್ಕೊಂಡು ನಾವು ಮೊದಲು ರೂಮ್ ಹಾಕಿಸ್ಬೇಕು, ಎಲ್ಲರೂ ನೋಡಿ ರೂಮಲ್ಲಿ ಜುಮ್ ಅಂತಿದ್ದಾರೆ, ನಾವು ಆದರೆ ಹೊರಗಡೆ ಇರೋದು ಸರಿ ಕಾಣುತ್ತಾ ನಿಮಗೆ, ಮತ್ತು ರೂಮು ಹಾಕ್ಸಿಂದ ಆಮೇಲೆ ಐತಿ ನಾವು ಎಂಜಾಯ್ ಮಾಡೋಣ ಅಂತ ಅಂದಾಗ, ಅಲ್ಲ ಕಣೆ ವಯಸ್ಸಿದ್ದಾಗೆ ಮಾಡಬೇಕು, ಈಗ ಆಮೇಲೆ ಹೋದಾಗ ಶಿವ ಶಿವ ಅಂತ ಹೋಗಕ್ಕೆ ಬರುತ್ತೆ ಕಣೆ, ನೋಡಿ ಯೋಚನೆ ಮಾಡಿ, ಆದರೆ ನೀ ಬಂದಿಂದ ಭಾಳ ರಿಸ್ಕ್ ಆಗಿದೆ ಕಣೆ ನನಗೆ, ಮೊದಲೆಲ್ಲ ನಾ ಆರಾಮಾಗಿದ್ದೆ ಅಂದಾಗ, ಇಲ್ಲ ರೀ ಇವಾಗ ನಿಮ್ಗೆ ಜವಾಬ್ದಾರಿ ಬಂದಿದೆ, ಮೊದಲಿಗಿಂತ ಇವಾಗ ಎಲ್ಲರೂ ಕೂಡ ನಿಮಗೆ ಬೆಲೆ ಕೊಡ್ತಾರೆ, ಇವಾಗ ಹೇಗೆ ಮಾಡಲಿ, ರೂಮ್ ಕಟ್ಸೋಣ ಬೇಡವಾ ಅಂದಾಗ, ಕಟ್ಸೋಣ ಹಾಕಿ ಅದರಲ್ಲಿ ದುಡ್ಡು ಅಂತ ಹೇಳ್ತಾನೆ ಸೂರ್ಯ. ನಂತರ ಮೀನಾ ಅವತ್ತಿನ ದುಡಿಮೆನ ಡಬ್ಬಕ್ಕೆ ಹಾಕ್ತಾಳೆ. ಎಂದಿನಂತೆ ಬೆಳಹರಿಯುತ್ತೆ. ಮೀನಾ ತನ್ನ ಕೆಲಸ ಮಾಡ್ತಾ ಕಿಚನಲ್ಲಿ ಬ್ಯುಸಿ ಇರ್ತಾಳೆ. ಸೂರ್ಯ ಟೈಮ್ ನೋಡಿಬಿಟ್ಟು 8 ಗಂಟೆ ಆಗಿರುತ್ತೆ. ಅಲ್ಲ ಮೀನಾ, 8 ಗಂಟೆ ಆಗಿದೆ, ಎಬ್ಸ್ಬಾರ್ದೇನೆ ನನ್ನ ಅಂತ ಸೂರ್ಯ ಕೇಳಿದಾಗ, ಇಲ್ಲ ರೀ ಎಬ್ಸೇ ಎಬ್ಸಿದೆ ನಾನು, 5 ನಿಮಿಷ 5 ನಿಮಿಷ ಅಂತ ಮಲಗಿದ್ರಿ ನೀವು ಅಂತ ಹೇಳ್ತಾಳೆ. ಹಾಗಾದರೆ ಏನೇ ಇವತ್ತು ಟಿಫನು, ಬೇಗ ಮಾಡು, ನಾನು ಬರ್ತೀನಿ ಸ್ನಾನ ಮಾಡ್ಕೊಂಡು ಅಂದಾಗ, ರೀ ಇವತ್ತು ಪೂರಿ ಮಾಡ್ತೀನಿ ಅಂದ ತಕ್ಷಣ ಸೂರ್ಯ ಖುಷಿಯಿಂದ ಹೋಗ್ತಾನೆ. ಯಾಕಂದರೆ ಅವ್ನಿಗೆ ಪೂರಿ ಸಾಗು ಅಂದರೆ ತುಂಬಾ ಇಷ್ಟ ಇರುತ್ತೆ.
ಈ ರೋಹಿಣಿ ಆ ವಿಡಿಯೋನ ಕದ್ಕೋಬೇಕಂತ ಅವ್ನ ಕಾಟ್ ಹತ್ರ ಬರ್ತಾಳೆ. ಅದೇ ಟೈಮಿಗೆ ಸೂರ್ಯ ಬಂದದ್ದು ನೋಡಿ ಹಿಂದಕ್ಕೆ ಸರಿದು ಬಿಡ್ತಾಳೆ. ಏನ್ರಿ ನೀವು ಈ ಕಡೆ ನಮ್ಮ ಕಾಟ್ ಹತ್ರ ವಾಕಿಂಗ್ ಮಾಡ್ತಾ ಇದ್ದೀರಿ ಅಂದಾಗ, ಯಾಕೆ ನಾವು ಅಡ್ಡಾಡಬಾರ್ದಾ ಅಂತ ಅವನಿಗೆ ಟಾಂಗ್ ಕೊಡ್ತಾಳೆ. ಬಟ್ ಅವನ ಕೈಯಲ್ಲಿ ಸಿಕ್ಕಾಕೊಂಡ್ರೆ ಈ ವಿಚಾರದಲ್ಲಿ ಅವಳನ್ನ ಮತ್ತೆ ಒಂದು ಗತಿನೇ ಕಾಣಿಸ್ತಾನೆ. ಆದರೆ ಸೂರ್ಯ ಫೋನ್ ಒಯ್ದು ಚಾರ್ಜ್ಗೆ ಹಾಕ್ಬಿಟ್ಟು ಸ್ನಾನಕ್ಕೆ ಹೋಗಿರ್ತಾನೆ. ಅಲ್ಲಿನೂ ಕೂಡ ಬಂದುಬಿಟ್ಟು ಅದನ್ನು ಫೋನ್ ತೊಗೊಂಡು ಕಾಟ್ ಕೆಳಗೆ ಹೊಕ್ಕೊಂಡು ವಿಡಿಯೋ ತೊಗೋಬೇಕಂತ ಅಲ್ಲೇ ಟ್ರೈ ಮಾಡ್ತಾ ಇರ್ತಾಳೆ. ಯಾಕಂದರೆ ಆಕಿ ಕಾಟ್ ಬಿಟ್ಟು ಹೊರಗೆ ಬಂದು ಹೊರಗೆ ಬರಬೇಕಂದ್ರೆ ಒಂದು ಅಂದ ತಕ್ಷಣ ಒಬ್ಬರು ರೂಮಿಗೆ ಬರ್ತಾ ಇರ್ತಾರೆ. ಮೀನಾ ಬಂದಳು, ನಂತರ ಶಾಂತಿನೂ ಕೂಡ ಬಂದಳು. ನಂತರ ಸೂರ್ಯ ಸ್ನಾನ ಮುಗಿಸ್ಕೊಂಡು ಅವನು ಕೂಡ ಬಂದು ಮತ್ತೆ ಮೀನಾನ ಕರೀತಾನೆ. ಬಾರೆ ಮೀನಾ ಇಲ್ಲಿ ಅಂತ ಕೂಗ್ತಾನೆ. ಮೀನಾ ಬಂದುಬಿಟ್ಟು ಏನು ಹೇಳ್ರಿ ಅಂದಾಗ, ಇಲ್ಲ ಕಣೆ ಸ್ವಲ್ಪ ತಲೆಗೆ ನೀರು ಬಿದ್ದಿದೆ, ಈ ಟವಲ್ ತೊಗೊಂಡು ಸ್ವಲ್ಪ ಒರೆಸಿ ಅಂದಾಗ, ಅಲ್ಲ ರೀ ತಲೆಗೆ ಹಾಕೊಳಕ್ಕೆ ಬರುತ್ತೆ ನೀರು, ನಿಮ್ಗೆ ಒರೆಸ್ಕೊಳಕ್ಕೆ ಬರಲ್ವಾ, ಒರ್ಸೋಕೆ ನಾನು ಬೇಕಾ ಅಂತ. ಈ ಕಡೆ ನೋಡಿದರೆ ಮನೋಜ ರೋಹಿಣಿ ರೋಹಿಣಿ ಅಂತ ಕೂಗ್ತಾ ಇದ್ದಾನೆ. ಏನೋ ಎಲ್ಲಿದ್ದಾಳೆ ರೋಹಿಣಿ? ಅಮ್ಮ ನಾನೇ ನೀನು ಕೇಳ್ತಾ ಇದ್ದೀನಿ ಅಂದಾಗ, ಇಲ್ಲ ಕಣೋ ನಾನು ರಾತ್ರಿ ನೋಡಿದ್ದು ತಿರ್ಗಾ ನೋಡಿಲ್ಲ ಆಕೆನ ಅಂದಾಗ, ಅಮ್ಮ ಎಲ್ಲಿ ಹೋದ್ಲಕ್ಕೆ ರೋಹಿಣಿ? ಅಮ್ಮ ನಿನ್ನ ಕಡೆ ಒಂದು ಹೆಲ್ಪ್ ಆಗ್ಬೇಕಾಗಿತ್ತಮ್ಮ, ಆ ಫೋನ್ ಕಟ್ ಮಾಡಿಬಿಟ್ಟು ಬಾ ಅಮ್ಮ ಅಂತ ಕೂಗ್ತಾನೆ. ಏನೋ ಯಾಕೆ ಕೂಗ್ತಾ ಇದೀಯ ಅಂದಾಗ, ಅಮ್ಮ ನಂಗೊಂದು 500 ರುಪೀಸ್ ಬೇಕಮ್ಮ ಅಂತ ಹೇಳ್ತಾನೆ ಮನೋಜ. ಅದಕ್ಕೆ ಅಲ್ಲ ಕಣೋ ನೀನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಮತ್ತು ಪಾರ್ಲರ್ ಇದೆ, ನಿಂಗೆ ನಾ ದುಡ್ಡು ಕೊಡಬೇಕಾ ಅಂತ ಶಾಂತಿ. ಇಲ್ಲ ಅಮ್ಮ ನೀ ಕೊಡಮ್ಮ, ನಿಂಗೆ ವಾಪಸ್ ಕೊಡಿಸ್ತೀನಿ, ಫೋನ್ ಇಟ್ಟು ಬಾರಮ್ಮ ಮಾತಾಡಿ ಬಾರಮ್ಮ ಕೂಗ್ತಾನೆ. ನಂತರ ಸೂರ್ಯ ತನ್ನ ಕೆಲ್ಸಕ್ಕೆ ಹೋಗಿ ರೆಡಿಯಾಗಿ ಬರ್ತಾನೆ. ಅವನು ಕೂಡ ಬಿಡಲ್ಲ ಈ ಮನೋಜ. ಏನೋ ಎಲ್ಲಿ ರೋಹಿಣಿ ಕಾಣ್ತಾ ಇಲ್ಲ, ನಿಮ್ಮ ರೂಮಲ್ಲಿ ಮೀನನ ಜೊತೆ ಏನಾದರೂ ಮಾತಾಡ್ತಿದ್ದಾಳೆ ಏನೋ ನೋಡೋ ಸೂರ್ಯ ಅಂದಾಗ, ಇಲ್ಲ ಕಣೋ ಆ ಪೌಡ್ರಮ್ಮ ನಮ್ಮ ರೂಮಲ್ಲಿ ಹಾಕಿರ್ತಾಳೋ ಇಲ್ಲ ಅಲ್ಲಿ ಅಂತ ಸೂರ್ಯ ಹೇಳ್ತಾನೆ. ಮೀನಾ ಸೂರ್ಯನಿಗೋಸ್ಕರ ತಿಂಡಿಯನ್ನು ಪ್ರಿಪೇರ್ ಮಾಡಿಬಿಟ್ಟು ತೊಗೊಳ್ಳಿ ತಿಂಡಿ ಅಂತ ಅವನಿಗೆ ತಿನ್ನಿಸ್ತಾ ಇದ್ದಾಳೆ. ಸೂರ್ಯ, ಮೀನಾ ನಾನು ಫೋನ ಚಾರ್ಜ್ ಹಾಕಿದ್ದೀನಿ, ಚಾರ್ಜ್ ಮುಗಿದ ತಕ್ಷಣ ಹೋಗಿಬಿಡ್ತೀನಿ ಕಣೆ ನಾನು ಅಂತ ಫೋನ್ ಕಡೆ ಕೈ ಮಾಡ್ತಾನೆ. ಆವಾಗ ಮೀನಾ, ಇಲ್ಲ ರೀ ಅಲ್ಲಿ ವೈರ್ ಅಷ್ಟೇ ಇದೆ, ಫೋನ್ ಕಾಣ್ತಾ ಇಲ್ಲ ಅಲ್ಲಿ ಅಂದಾಗ, ಹೌದಲ್ಲ ಫೋನ್ ಎಲ್ಲೋಯ್ತು ಅಂತ ಹೇಳ್ತಾನೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾವು ನಾಳೆ ಸಂಚಿಕೆಯಲ್ಲಿ ನೋಡೋಣ. ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು.